ಹಾಯ್ ಫ್ರೆಂಡ್ಸ್, ಇವತ್ತು ಯಾಕೋ ತುಂಬ ಖುಷಿ ಆಗ್ತಾ ಇದೆ. ಯಾಕೋ ಗಣರಾಜ್ಯೋತ್ಸವ ಇರಬೇಕು ಅಂತಂದು ಖುಷಿ ಆಗ್ತಾ ಇದೆನೋ ಗೊತ್ತಿಲ್ಲ. ಆದರೂ ಇವತ್ತು ಯಾಕೋ ಒಂಥರ ಖುಷಿ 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 ಅನಿಸ್ತಾ ಇದೆ. ಕಾಲೇಜಾಗಿದ್ದದ್ದು, ಹಾಸ್ಟ್ಲಾಗಿದ್ದಿದ್ದು ಎಲ್ಲ ನೆನಪಾಗ್ತೈತೆ. ಹುಡುಗರು ಬೆಳಗ್ಗೆ ಬೆಳಗ್ಗೆನೆ ಎದ್ದು ಸ್ನಾನ ಮಾಡ್ಕೊಂಡು ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದು ಎಲ್ಲ ನೆನಪಾಗ್ತೈತೆ ಇವಾಗ ಕಾಲೇಜ್ ಬಿಟ್ಟ ಮೇಲೆ. ಏನು ಮಾಡೋಕೆ, ಎಲ್ಲ ಕಾಲೇಜಾಗೆ ಇರೋ ತನಕ ಎಲ್ಲ ಖುಷಿಯಾಗಿದ್ವಿ. ಇವಾಗಲೂ ಖುಷಿಯಾಗಿದ್ದೀವಿ, ಆದರೆ ಮೆಮೊರೀಸ್ ಅಂತಾರಲ್ಲ ಹಂಗೆ. ಆದರೆ ಕಾಲೇಜ್ನಾಗ ಎಂಜಾಯ್ ಮಾಡಿದಷ್ಟು ಇವಾಗ ಎಂಜಾಯ್ ಮಾಡೋಕ್ಕಾಗಲ್ಲ. ಹುಡುಗರು ಸಿಗರೋ ಅಂದ್ರೆ ಯಾರೂ ಸಿಗಲ್ಲ. ಅಕಸ್ಮಾತ್ ನಾನೇ ಹೋಗೋಕ್ಕಾಗಲ್ಲ ಅವ್ರ ಹತ್ರ. ನೋಡ್ರಿ, ಕಾಲೇಜಾಗ ಇರೋ ತನಕ ಎಷ್ಟು ಎಂಜಾಯ್ ಮಾಡ್ತೀವೋ ಮಸ್ತ್ ಎಂಜಾಯ್ ಮಾಡ್ತೀವಿ. ಆಮೇಲೆ ಎಲ್ಲ ಎಲ್ಲ ಬೇರೆ ಬೇರೆ ಕಡೆ ಅಲ್ಲಿ ಇಲ್ಲಿ ಹೋಗ್ಬಿಡ್ತಾರೆ. ಆಮೇಲೆ ಸಿಗಲ್ಲ, ಏನಿಲ್ಲ. ಏನೇ ಮಾಡಿ ಏನೇ ಬಿಡಿ, ಎಂಜಾಯ್ ಮಾಡ್ತಾರೆ, ಎಲ್ಲವನ್ನು ಎಂಜಾಯ್ ಮಾಡ್ತಾರೆ ಅಷ್ಟೇ.